PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನನ್ನ ಮೆಣಸಿನ್ಕಾಯಿ ನೆಟ್ಟಿದ್ನಲ್ಲ ನಾನು ಇಂಟರ್ ಕ್ರಾಪ್ ಆಗಿ, ಅದರಲ್ಲಿ ಬಂದಿರೋ ಥರ್ಡ್ ಬ್ಯಾಚ್, ಮೂರನೇ ಬ್ಯಾಚ್ ಇದು. ಎರಡು ಸತಿ ಕಿತ್ಕೊಂಡಾಗಿದೆ, ಇದು ಮೂರನೇ ಬ್ಯಾಚು. ಸೊ ಡೈರೆಕ್ಟಾಗಿ ಹಸಿ ಮೆಣಸಿನ್ಕಾಯಿ ಮಾರೋದ್ ಬದಲು ನಾನು ಒಣಗಿಸಿ, ಹಣ್ಣು ಮಾಡಿ ಒಣಗಿಸಿ, ಈದರ್ ಒಣಗಿರೋ ಮೆಣಸಿನ್ಕಾಯಿ ಅಥವಾ ಮೆಣಸಿನ್ಕಾಯಿ ಪುಡಿ ಮಾರ್ತಿದ್ದೀನಿ. ಮಾರೋಣ ಅಂದರೆ ಟ್ರೈ ಮಾಡ್ತಿದ್ದೀನಿ ಡೈರೆಕ್ಟಾಗಿ ಕಸ್ಟಮರ್ಸ್ಗೆ. ಸೊ ಇದು ಅದಕ್ಕೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಿದ್ದೀನಿ. ನೀವು ಯಾರಾದರೂ ಮೈಸೂರು, ಬೆಂಗಳೂರು ಇದ್ದರೆ ನಿಮಗೆ ಒಣಗಿರೋ ಮೆಣಸಿನ್ಕಾಯಿ ಅಥವಾ ಮೆಣಸಿನ್ಕಾಯಿ ಪುಡಿ ಬೇಕು ಅಂದರೆ ಹೇಳಿ, ನಾನು ತಲುಪಿಸಬಲ್ಲೆ. ಬೇರೆ ಊರಿಗೆ ಹೇಗೆ ತಲುಪಿಸ್ಬೇಕು ಅಂತ ಗೊತ್ತಿಲ್ಲ ನನಗೆ. ನಾನು ಯಾವತ್ತೂ ಕೊರಿಯರ್ ಶಿಪ್ ಗಿಪ್ಪೆಲ್ಲ ಮಾಡ್ದವನಲ್ಲ. ಸೊ ನಿಮಗೆ ಅಕಸ್ಮಾತ್ ಬೇರೆ ಊರಿಗೆ ಬೇಕು ಅಂದರೆ ಹೇಗೆ ಶಿಪ್ ಮಾಡೋದು ಅಂತ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ಹೇಳಿ. ಇದಕ್ಕೆ ಯಾವ ಕೆಮಿಕಲ್ ಆಗಲಿ, ಯಾವ ಕೆಮಿಕಲ್ ಗೊಬ್ಬರ, ಯಾವ ಕೆಮಿಕಲ್ ಔಷಧಿ ಏನೂ ಬಳಸಿಲ್ಲ ನಾನು. ನನ್ನ ಚಾನಲ್ ನೀವು ನೋಡ್ತಿದ್ರೆ ನಿಮಗೆ ಗೊತ್ತಾಗತ್ತೆ. ಇದಕ್ಕೆ ಬೇಸಿಕಲಿ ತಿಂಗ್ಳಿಗೆ ಒಂದು ಸತಿ ಹುಳಿ ಮಜ್ಜಿಗೆ ಹೊಡ್ತಿದ್ದೀನಿ. ಮತ್ತು ಈ ಹುಳುಗಳ ಕಾಟ ಇರೋ ಟೈಮಲ್ಲಿ ಬೇವಿನ ಎಲೆನ ನೀರು, ಗಂಜಲ ಮತ್ತು ಸಗಣಿಲಿ ನೆನೆಸಿ ನೀಮಾಸ್ತ್ರ ಮಾಡಿ ಹೊಡೆದಿರೋದು. ಅದೆರಡು ಬಿಟ್ಟರೆ ಇನ್ನೇನು ಯೂಸ್ ಮಾಡಿಲ್ಲ. ಇದು ಕಂಪ್ಲೀಟ್ಲಿ ನ್ಯಾಚುರಲಿ ಗ್ರೋನ್, ನೈಸರ್ಗಿಕವಾಗಿ ಬೆಳೆದಿರೋದು. ಧನ್ಯವಾದಗಳು.